ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ಕಾರ.
ಇಲ್ಲೊಬ್ರು ರೈತರು ಒಂದೇ ಎಕರೆದಲ್ಲಿ ಸುಮಾರು ಅಂದ್ರೆ ಒಂದು ಮೂವತ್ತೈದು ಅಥವಾ ನಲವತ್ತು ಗುಂಟೆ ಅಷ್ಟೇ ಇರೋದು, ಸುಮಾರು ಇಪ್ಪತ್ತೈದು ಇಪ್ಪತ್ತೈದು ಗುಂಟೆದಲ್ಲಿ ಒಂದು ಕಟಾವಿಗೆ ಒಂದು ಲಕ್ಷದವರೆಗೆ ಮೆಣಸಿನ್ಕಾಯಿ ಆದಾಯ ತೆಗಿತಾರೆ.
ಇಪ್ಪತ್ತು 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 ಇಪ್ಪತ್ತೈದು ಗುಂಟೆ ರೀ.
ಅವ್ರು ಸುಮಾರು ಆರರಿಂದ ಏಳು ಕಟಾವು ತೆಗಿತಾರೆ ಅಂತಾರ. ಅದು ಹೆಂಗ ಏನಂತ ನಮಗೂ ಒಂದು ಕ್ಯೂರಿಯಾಸಿಟಿ, ಅದಕ್ಕೆ ಅವ್ರ ಜೊತೆಗೆ ಮಾತಾಡೋಣ.
ಹ್ಞೂ
ಸರ್, ನಿಮ್ಮ ನಮ್ಮ ನಿಮ್ಮ ಹೆಸರು ಸರ್, ನಿಮ್ಮ ಊರು ಸರ್?
ಸರ್ ಸರ್ ನಮ್ಮ ಹೆಸರು ಪ್ರಭುಗೌಡ ಅಂತೇಳಿ.
ಹಾಂ ಹಾಂ
ನಮ್ಮದು ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ, ಹಂದ್ರಾಳ್ ಗ್ರಾಮದವ್ರು ನಾವು.
ಹ್ಞೂ ಹ್ಞೂ
ನಾವು ಇದು ಮೆಣಸಿನ ಗಿಡ ನಮ್ಮದು ಸಣ್ಣ ಕಾಯಿ ಬರ್ತದೆ ರೀ ನಮ್ಮ ಭಾಗದಾಗ.
ಹ್ಞೂ ಸರ್.
ಇದು ನಮ್ಮಲ್ಲಿ ಈಗ ಗದಗ ಮಾರ್ಕೆಟ್ ಜಾಸ್ತಿ ಮಾರ್ತೀವಿ ನಾವು.
ಗದಗ ಸರ್.
ಇದು ಹಂದ್ರಾಳ್ ಕಾಯಿ ಅಂತಾನೆ ಇದ್ರದ್ದೊಂದು ವಿಶೇಷ ಅಲ್ಲಿ.
ಆಂಧ್ರ ಕಾಯಿ ರೀ.
ಹಾಂ, ಇದು ಹಂದ್ರಾಳದ ಕಾಯಿ ಅಂತಾನೆ ಇದೊಂದು ವಿಶೇಷ. ಇದು ನಮ್ಮಲ್ಲಿ ಈಗ ಇದನ್ನ ಪ್ರತಿಯೊಬ್ಬರು ಬೆಳಿತಾರೆ ರೈತರು.
ಓ
ಹ್ಮ್ ಪ್ರತಿಯೊಬ್ಬ ರೈತರು ಬೆಳಿತಾರೆ ನಮ್ಮಲ್ಲಿ.
ಇದು ನಿಮ್ಮೂರ ಹೆಸರೇ ಆಗ್ಬಿಡ ಸರ್.
ಹಾ, ಇದಕ್ಕೆ ಹಂದ್ರಾಳಕಾಯಿ ಅಂತಾನೆ ಅಂತಾರೆ ಗದಗ ಮಾರ್ಕೆಟ್ದೊಳಗೆ.
ಹಾಂ ಹಾಂ ಹಾಂ
ಹಂದ್ರಾಳಕಾಯಿ ಅಂತಾನೆ ಇದೊಂದು ವಿಶೇಷ.
ವಿಶೇಷ.
ಹಾ, ವಿಶೇಷವಾಗಿ ಹಂದ್ರಾಳಕಾಯಿ ಅಂತ ಅಂತಾರೆ.
ಹಾಂ
ಇದು ನಮ್ಮಲ್ಲಿ ಪ್ರತಿ ರೈತರು ಬೆಳಿತಾರೆ.
ಹ್ಞೂ ಹ್ಞೂ ಸರ್, ಇದನ್ನ ಸಾಲಿನ ಸಾಲು, ಆಮೇಲೆ ನಿಮ್ಮ ಬೀಜ ಅಂಕರ್ ಆಂಧ್ರ ಕಾಯಿ ಅಂತ ಹೆಸರು ಹೇಳಿದ್ರಿ.
ಹ್ಮ್ ಇದು
ಆಮೇಲೆ ಗಿಡದಿಂದ ಗಿಡಕ್ಕೆ ಯಾವ ಥರ ನಿರ್ವಹಣೆ ಮಾಡ್ತೀರಿ?
ಗಿಡದಿಂದ ಗಿಡಕ್ಕೆ ನಾವೇನ್ ಮಾಡ್ತೀವಿ, ಸಾಲಿಂದ ಸಾಲ ಮೂರು ಮೂರುವರೆ ಫೀಟ್ ಇಟ್ಟಿರ್ತೀವಿ.
ಈ ಸಾಲಿಂದ ಸಾಲು ಸರ್
ಈ ಸಾಲಿಂದ ಈ ಸಾಲಿ ಮೂರುವರೆ ಫೀಟ್ ಮಿನಿಮಮ್ ರೀ.
ಮೂರುವರೆ ಫೀಟ್ ರೀ ಸರ್.
ಅದಕ್ಕಿಂತ ಹತ್ತಿ ಆದ್ರೆ ನಮ್ದು ಗಿಡ ಭಾಳ ಬೆಳಿತೈತ್ರಿ.
ಹಾಂ ಹಾಂ
ಹಂಗಾಗಿ ಮೂರುವರೆಯಿಂದ ನಾಲ್ಕು ಫೀಟ್ ಇಟ್ಟರೆ ಚಲೋ, ಮೂರುವರೆ ಫೀಟ್ ಪರವಾಗಿಲ್ಲ.
ಹ್ಞೂ ಮೂರುವರೆ ಫೀಟ್ ಬೆಸ್ಟ್ ರೀ.
ಹ್ಮ್ ಮೂರುವರೆ ಸ ಬೆಸ್ಟ್.
ನಾಲ್ಕು ಫೀಟ್ ಆದ್ರೆ ಇನ್ನೂ ಬೆಸ್ಟ್ ರೀ.
ಮೂರುವರೆ ಫೀಟ್ ಮಿನಿಮಮ್ ಮೂರುವರೆ ಫೀಟ್ ಮಾಡ್ಬೇಕು ಸಾಲಿನ ಸಾಲು.
ಹ್ಞೂ ಹ್ಞೂ
ಕಾಳಿನ ಕಾಳು ನಾವೇನು ಈಗ ನಾಟಿ ಮಾಡಿ ಹಚ್ಚೋದಿಲ್ಲ, ಬೀಜನ ಉರಿಸ್ತೀವಿ ಹೆಂಗೆ.
ಹ್ಞೂ ಬೀಜ ಅಂದ್ರೆ ಓಡ್ ಹೊಡೆದು ಬೀಜ ಇಟ್ಬಿಟ್ಟು.
ಹಾಂ, ಬೋರ್ಡ್ ಹೊಡೆದು ಬೀಜ ಇಡುತ್ತೆ.
ಹ್ಞೂ ಅದು ಎಷ್ಟು ಸೇರು ಹೊಕ್ಕವು, ಎಷ್ಟು ಕೆ ಜಿ ಹೊಕ್ಕವ್ರಿ
ಅದು ನೋಡ್ರಿ, ಒಂದು ಕೆ ಜಿ ಬೀಜ ಇಟ್ಟರೆ ನೀವು ಒಂದು ಎಕರೆ ಮ್ಯಾಗ ಹೋಗತಿ.
ಈಗ ನಿಮ್ಮ ಈ ಹೊಲಕ್ಕೆ ಎಷ್ಟು ಇಟ್ರಿ?
ನಾನು ಇದಕ್ಕೆ ಒಂದು ಕೆ ಜಿ ಕಡಿಮೆ ಆಗೈತೆ ಬೀಜ, ಕಡಿಮೆ ಆಗೈತಿ.
ಒಂದು ಕೆ ಜಿ ಕಡಿಮೆ ರೀ.
ನಾವೊಂದು ಈ ಎರಡು ಬಳ್ಳಿಗೆ ಎಷ್ಟು ಬರ್ತದೆ ಅಷ್ಟು ಎಷ್ಟು ಇಳಿಸ್ತೀವಿ.
ಹ್ಞೂ
ಅಂದ್ರೆ ಒಂದು ಏಳು ಎಂಟು ಬೀಜ ಬಂದ್ಬಿಡ್ತೈತೆ ಅದು. ನಾವಂದ್ರೆ ಇನ್ನೇನು ಕೊಂಡ್ಕೊಂಡು ಬಂದಿರೋದಲ್ಲ ಬೀಜ, ನಮ್ಮದೇ ಮನೆ ಕಾಯಿ ಹಣ್ಣು ಆರಿಸಿಟ್ಟಿರ್ತೀವಿ.
ಹಾಂ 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 ಹಾಂ
ಇದ್ರಾಗ ಆಗಿರೋದು ಹಣ್ಣು ಅಲ್ಲಲ್ಲೆಲ್ಲ ಹಣ್ಣು ಇರ್ತಾವ. ಈಗ ಇದು ಹಣ್ಣು ಐತಲ್ರಿ, ಇದನ್ನ ಏನ್ ಮಾಡ್ತೀವಿ ನಾವು, ಕೆಂಪಾದ ಇವನ್ನ ಹಣ್ಣನ್ನ ಆರಿಸಿ ಒಣಗಿಸ್ತೀವಿ ತುಂಬ ತೆಗೆದು.
ಹಣ್ಣು ಇರ್ತದೆ. ಹಾಂ ಹಾಂ
ಸ್ವಲ್ಪ ಚ ಫುಲ್ ರೆಡ್ ಆಗಿರೋದನ್ನ ಇದ್ರಾಗ ಬರ್ತಾವೆ.
ಹಾಂ
ಪ್ರತಿ ಸರಿ ಹರಿದಾಗ ಒಂದಷ್ಟು ಹಣ್ಣು ಬರ್ತಾವ.
ಹಾಂ ಹಾಂ
ಅವನ್ನ ಆರಿಸಿ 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 ಇಟ್ಟಿರ್ತೀವಿ. ಅವನ್ನ ತಗೊಂಡು ಒಣಗಿಸಿ ಇಟ್ಕೊಂಡಿರ್ತೀವಿ. ಅವನ ಮುಂದಿನ ವರ್ಷ ಬಡದ ಬೀಜ ತಗೊಂಡು ನಮಗ್ ಕಿಂಡ ಎರಡೆರಡು ಚೀಲಗಟ್ಲೆ ಹಣ್ಣು ಆಗಿರ್ತೈತಿ. ಅದು ಹಣ್ಣು ಇರ್ತೈತಿ, ಅದನ್ನ ಒಣಕಾಯಿ ಇರ್ತೈತಿ.
ಎರಡೆರಡು ಚೀಲಗಟ್ಟಲೆ ಹಣ್ಣು ಹಾಂ
ಮತ್ತೆ ಹಂಗೆ ಯಾರಿಗೆ ಬೇಕಾದ್ರೆ ಕೊಡ್ತೀವಿ, ಖಾರಕ್ಕೆ ಬಳಸ್ತೀವಿ, ಮರ ಕೊಡ್ತೀವಿ. ನಮಗೆ ಎಷ್ಟು ಬೇಕು ಅಷ್ಟು ಬೀಜ ಇಟ್ಕೊಂತೀವಿ.
ಇದು ಖಾರ ಹೆಂಗೆ ಸ್ಪೆಷಲ್ ರೀ ಸರ್?
ಭಯಂಕರ ಖಾರ ಇರ್ತೈತಿ.
ಹಾಂ
ಈ ಕಾಯಿ ವಿಶೇಷ ಇನ್ನೊಂದು ಏನಂತಂದ್ರೆ, ನೀವು ಎಂಟು ದಿವ್ಸ ಇಟ್ಟರು ಕೊಳೆಯೋದಿಲ್ಲ. ಇದು ಕಾಯ ಕೊಳೆಯಂಗಿಲ್ಲ, ಕಾಯಿ ಕೊಳೆಯಂಗಿಲ್ಲ.
ಏನ್ರಿ ಸರ್ ಇದು? ಕಾಯ ಕೊಳೆ ಅಲ್ರಿ?
ಹಣ್ಣು ಹರ್ಕಂತ ಒಣಕ್ಯಂತ ಹಣ್ಣು ಹಾಕ್ಯಂತ ಹೋಗತಿ.
ಒಂಚೂರು ಗಿಡ ತೋರ್ಸ್ರಿ.
ಹ್ಮ್ ಇದು ನೋಡಿದ್ ಕೊಳೆಯೋದು ಕಣೆ.
ಇಲ್ಲಿ ನೋಡ್ರಿ ಸರ್, ಅದು ಏನು ಅದಕ್ಕೇನ ಏನು ಸ್ಪೆಷಲ್ ಏನು ಗೊಬ್ಬರ ಹಾಕ್ತೀರಿ?
ಸ್ಪೆಷಲ್ ಅಂದ್ರೆ ಏನು, ಯಥೇಚ್ಛವಾಗಿ ನಾವು ಸಗಣಿ ಗೊಬ್ಬರ ಬಳಸ್ತೀವಿ, ಮತ್ತೆ ಕುರಿ ಹಾಕ್ ಕುರಿ ತರಬಿಸ್ತೀವಿ ನಾವು.
ಹೋ
ಹ್ಮ್ ಅದನ್ನ ಜಾಸ್ತಿ ಬಳಸೋದು. ಸರ್ಕಾರಿ ಗೊಬ್ಬರ ಕಡಿಮೆ.
ಹ್ಞೂ
ಅದೇನು ಉಪ್ಪು ಊಟಕ್ಕೆ ಉಪ್ಪಿನಕಾಯಿ ಅಂತಾರಲ್ಲ ಹಂಗ ಕಡಿಮೆ ಪ್ರಮಾಣ.
ಹ್ಞೂ ಹ್ಞೂ
ಒಂದ್ ಎಕರೆ ಐತೆ ಅಂತಂದ್ರೆ ಅದಕ್ಕೆ ಒಂದ್ ಸರಿ ಹಾಕಿ ನಾವು ಎರಡು ಸರಿ ಹರಿದ ಒಂದ್ ಸರಿ ಗೊಬ್ಬರ ಹಾಕ್ತೀವಿ. ಒಂದ್ ಚೀಲ ಹಿಂಗ್ ಬಳಸ್ತೀನಿ, ಒಂದು ಎಕರೆ ಒಂದ್ ಚೀಲ ಹಿಂಗ್ ಬಳಸ್ತೀನಿ ಭಾಳ ಅಂದ್ರೆ.
ಹ್ಞೂ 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 ಹ್ಞೂ
ಅದು ಡಿ ಎ ಪಿ ಕಾಂಪ್ಲೆಕ್ಸ್ ಇವು ಇಪ್ಪತ್ತು ಇಪ್ಪತ್ತೈತಲ್ಲ, ಇವನ್ನಷ್ಟೇ ಬಳಸೋದು. ಯೂರಿಯಾ ಬಳಸೋದು ಸ್ವಲ್ಪ ಕಡಿಮೆ.
ಹ್ಞೂ ಸರ್.
ಯೂರಿಯಾದಿಂದ ಭೂಮಿ ಹಾಳಾಗುತ್ತಲ್ಲ ಅಂತೇಳಿ ಯೂರಿಯಾ ಬಳಸೋದು ಭಾಳ ಪ್ರಮಾಣ ಕಡಿಮೆ.
ಯೂರಿಯಾ ಬಳಸೋದಿಲ್ಲ ಸರ್ ನೀವು? ಹಾಂ ಹಾಂ ಸರ್.
ಏನೋ ಗೊಂಜಾಳಕ್ಕೆ ಅವಕ್ಕೆ ಅನಿವಾರ್ಯ ಐತಿ ಯೂರಿಯಾ, ಅವಕ್ಕೆ ಬಳಸ್ತೀವಿ. ಏನ್ ಸುಮ್ಮನೆ ಅದಕ್ಕೆ ಗೊಬ್ಬರ ಹಾಕ್ತೀನಿ, ಮುಟ್ರಿ ರೋಗ ಬಂದಿರ್ತದೆ, ನಮ್ದಕ್ಕೂ ಬರ್ತದೆ ರೋಗ, ರೋಗ ಬರ್ತೈತಿ.
ಹ್ಮ್
ವಾತಾವರಣ ಅದು ಪ್ರಕೃತಿ ವಿಕೋಪ ಈ ಬರ್ತತೆ ಹೋಗತಿ.
ಹ್ಮ್
ಯಾಕಂದ್ರ ಈಗ ಇತ್ತೀಚಿನ ಜನಕ್ಕೆ ಏನಾಗ್ಬಿಟ್ಟತಿ, ಈ ಫರ್ಟಿಲೈಸರ್ ಅತ್ಯಚ್ಚವಾಗಿ ಅಡಾಪ್ಟ್ ಆಗ್ಬಿಟ್ರ ಜನ, ಅದು ಹೊಡೆದ್ರೆ ಆರಾಮ ಆಕೈತಿ ಅಂತ ಹೋಗ್ಬಿಡ್ತದೆ ಜ್ವರ ಅಂತ ಅದು ಒಂದು ಒಂದು ಹೊಡಿತಾರ, ಅದು ಮತ್ತೊಂದು ಹೊಡಿತಾರ, ಹೋಗಂಗೆ ಇಲ್ಲ.
ಹ್ಮ್ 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 ಓ
ಅದು ಔಷಧ ನೀವು ನಾಲ್ಕು ಸರಿ ಹೊಡಿದ್ವಿ, ಅದು ಒಂದು ಹೋಗಿ ಮತ್ತೊಂದು ಆಗತ್ತೆ ರೀ.
ಹಾಂ ಹಾಂ
ಈ ವರ್ಷ ಅತಿ ಹೆಚ್ಚಾಗಿ ರೋಗ ಇತ್ತು, ಮುಟ್ರಿ ರೋಗ. ನೀವು ಕೇಳ್ಬೋದು ಮೆಣಸಿನ ಗಿಡಕ್ಕೆ ಸರಿ ಸ್ಟಾರ್ಟಿಂಗ್ ಇಂದ ಈ ಸರಿ ಮೆಣಸಿನ ಗಿಡಕ್ಕೆ ರೋಗ ಐತೆ, ಎಲ್ಲೆಲ್ಲಿ ಐತೆ ಅದು ವಾತಾವರಣದ.
ಹೌದ್ರಿ ಹೌದ್ರಿ. ಸ್ಟಾರ್ಟಿಂಗ್ ಹೌದ್ರಿ.
ಏನಾಯ್ತು ಮಧ್ಯೆ ಒಂದು ತಿಂಗಳು ಏಪ್ರಿಲ್ ಹಿಂಗ ಇದು ಆಗಸ್ಟ್ದಾಗ ಜೂನ್ ಜುಲೈ ಆಗಸ್ಟ್ದಾಗ ಟೈಮ್ದಾಗ ಒಂದು ತಿಂಗಳು ಪೂರ ಮೋಡ ಕವಿದ ಇತ್ತು ರೀ, ಬಿಸಿಲೇ ಇರಲಿಲ್ಲ.
ಹ್ಮ್ ಹೌದು ಹೌದ್ರಿ ಹೌದ್ರಿ.
ಅದ್ರ ಎಫೆಕ್ಟ್ ಆಗಿ ಮೋ ಅದು ಒಂದು ವಾತಾವರಣ ಕೆಟ್ಟು ಮುಟ್ರಿ ರೋಗ ಭಯಂಕರ ಇತ್ತು.
ಹ್ಮ್
ನಂದು ಕೂಡ ಇತ್ತು ಮುಟ್ರಿ ರೋಗ.
ಹ್ಮ್
ನಾನು ಅದಕ್ಕೇನು ಸ್ಪ್ರೇ ಮಾಡಲಿಲ್ಲ. ನಾನು ಸುಮಾರು ಒಂದು ಐದು ವರ್ಷದಿಂದ ಇದನ್ನ ಶತಸಿದ್ಧ ಸ್ಪ್ರೇ ಮಾಡಬಾರ್ದು ಅಂತೇಳಿ.
ಸ್ಪ್ರೇ ಮಾಡಬಾರ್ದು.
ಏನ್ರಿ ನಾವು ಮೊದಲೆಲ್ಲ ಏನಾಗೋದು, ಮುಟ್ರಿ ರೋಗ ಒಂದ್ ಯಾವ್ದೋ ಎಣ್ಣೆ ಹೊಡೆದಾಗ ಹೋಗೋದು.
ಹ್ಮ್
ಈಗ ನಾವು ಹೊಡೆದಂಗೆಲ್ಲ ರಿಯಾಕ್ಷನ್ ಆಗಿ ಗಿಡನ ಕೆಟ್ಟೋಗ್ಬಿಡೋದು. ಒಂದ್ ವರ್ಷ ಎರಡು ವರ್ಷ ಲಾಸ್ ಆದ್ವಿ ನಾವು, ಲಾಸ್ ಆದ್ವಿ.
ಓ ಸ್ಪ್ರೇ ಮಾಡಿದ್ರೆ ಹ್ಞೂ ರೀ.
ಇದನ್ನ ಬೇಡ ಬೇಡ, ಅದು ಬಂದ್ರೆ ಬರ್ಲಿ ಹೋದ್ರೆ ಹೋಗ್ಲಿ, ಇದನ್ನ ತೆಗೆದು ಬೇರೆ ಬೆಳೆ ಹಾಕೋಣ ಅಂತ ಬಿಟ್ಕೊಂಡಿದ್ದೆ ನಾನು ಒಂದ್ ವರ್ಷ.
ಹ್ಮ್ ಹ್ಮ್ ಹ್ಮ್
ಎಣ್ಣೆ ಹೊಡೆಯೋದು ಬೇಡ, ಇನ್ ತೆಗೆದು ಬೇರೆ ಬೆಳೆ ಹಾಕಿದ್ರ ಅಂತ ಬಿಟ್ವಿ. ಸ್ವಲ್ಪ ದಿವ್ಸಕ್ಕೆ ತನ್ನಷ್ಟಕ್ಕೆ ತಾನೇ ಅದು ವಾತಾವರಣದ ಒಂದ್ ಮಳೆ ಆಯ್ತು, ಒಂದು ಏನೋ ಒಂದು ಇದು ಒಂದು ಒಂದ್ ಸ್ವಲ್ಪ ದೊಡ್ಡ ಮಳೆ ಆದಾಗ ಅದು ತೊಳ್ಕೊಂಡು ಹೋಯ್ತು ಏನೋ, ಒಟ್ಟು ಕ್ಲಿಯರ್ ಆದ ಗಿಡ.
ಹ್ಮ್
ಒಳ್ಳೆ ಚಿಗುರು ಬಂತು ಮೊದಲ ವರ್ಷ, ಮೊದಲನೇ ವರ್ಷ ಒಳ್ಳೆ ಚಿಗುರು ಬಂತು.
ಮೊದಲನೇ ವರ್ಷ ಸರ್.
ಔಷಧ ಹೊಡಿಲಿಲ್ಲ ನಾನು.
ಹಾಂ ಸರ್.
ಹಂಗ ಏನಾಯ್ತು, ನನಗೊಂದು ನಂಬಿಕೆ ಬಂತು, ಭೂಮಿ ತನ್ನಷ್ಟಕ್ಕೆ ತಾನು ರೋಗ ಕಂಟ್ರೋಲ್ ಆಗ್ತತಿ, ವಾತಾವರಣದ ವಿಕೋಪ ಇರ್ತತಿ, ಸ್ವಲ್ಪ ತಡಿಬೇಕು ನಾವು ಅಂತ.
ಹ್ಮ್ ಹಾಂ ಹಾಂ
ಆ ವರ್ಷ ಟ್ರೈ ಮಾಡ್ದೆ, ಮತ್ತೆ ಅಂತ ಅಲ್ಲಿಂದ ನಾನು ಟೋಟಲ್ ಹೊಡಿಲಿಲ್ಲ, ಔಷಧ ಬಿಟ್ಬಿಟ್ಟೆ ಮೆಣಸಿನ ಗಿಡಕ್ಕೆ.
ಅಲ್ಲಿಂದ ನೀವು ಸ್ಪ್ರೇ ಮಾಡೋದ ಬಿಟ್ಬಿಟ್ರಿ. ಹಾಂ ಹಾಂ
ಮೆಣಸಿನ ಗಿಡಕ್ಕೆ ಔಷಧ ಹೊಡಿಬಾರ್ದು, ಹೊಡಿದ್ರೆ ಚಲೋ ಬಂತು.
ಹ್ಞೂ
ಹೊಡೆದರು ರಿಯಾಕ್ಷನ್ ಆಗಿ ಕರೇಜಿಗಿ ಆ ಟೈಪ್, ಮತ್ತೆ ಇದು ಒಂದು ಹೊಡೆದ್ರಿ ಇನ್ನೊಂದು ಟೈಪ್ ರೋಗ ಬರ್ತೈತಿ.
ಹ್ಞೂ ರೀ.
ಈಗ ಇದು ಇನ್ನಂದ್ರಲ್ಲಿ ನೀವು ತುಂಬ ಒಣಗಿದ್ದಿಲ್ಲ, ಏನಿಲ್ಲ, ಕ್ಲಿಯರ್ ಐತೆ, ಕ್ಲಿಯರ್ ಐತಿ.
ನೋಡ್ರಿ ಎಷ್ಟು ಕ್ಲಿಯರ್ ಐತಿ, ಏನು ಎಲ್ಲಿ ಚಿಕ್ಕಿ ಇಲ್ಲ, ನಾನು ಏನೇನು ಇಲ್ಲ ಇಲ್ರಿ.
ಇದಕ್ಕೆ ಯಾವುದೇ ಚುಕ್ಕಿ ರೋಗ ಒಂದೊಂದೊಂದೊಂದು ಅಲ್ಲೊಂದು ಅಲ್ಲೊಂದು ಗಿಡಗಳ ವಯಸ್ಸಾದಂಗೆಲ್ಲ ಹಳದಿ ಆಕತಿ, ಇವು ಸಹಜ ಅವು.
ಹಾಂ ಸರ್ ಸರ್ ಅದು ಎಲ್ಲಿ ಹೋಗುತ್ತಾ ಮತ್ತೆ ಹೊಸ
ಎರಡ್ ಸರಿ ಈಗ ನನಗೆ ಎರಡ್ ಸರಿ, ಇದು ಮೂರನೇ ಕಟಾವ್ ಬಂದೈತ್ರಿ ಈಗ.
ಮೂರನೇ ಕಟಾವ್ ಸರ್.
ಮೂರನೇ ಕಟಾವ್ ಬಂದೈತಿ ಈಗ.
ಒಂದನೇ ಕಟಾವ್ ಎಷ್ಟು ಸರ್ ಇದು?
ಒಂದನೇ ಕಟಾವ್ ಸ್ಟಾರ್ಟಿಂಗ್ ಒಂದ್ ನಾಲ್ಕು ಕ್ವಿಂಟಲ್ ಬಂತು, ಅಂದ್ರೆ ಇಪ್ಪತ್ತೈದು ಗುಂಟೆ ಆಗ್ತತಿ ಇದು.
ನಾಲ್ಕು ಕ್ವಿಂಟಲ್ ರೀ. ಹಾಂ ಹಾಂ ರೀ.
ನಾಲ್ಕು ಕ್ವಿಂಟಲ್ ಬಂತು, ಎಂಟು ಸಾವಿರ ರೂಪಾಯಿ ಒಂದು ಕ್ವಿಂಟಲ್.
ಹಾಂ
ಎರಡನೇ ಕಟಾವು ಒಂದ್ ಕ್ವಿಂಟ ಹತ್ತು ಕ್ವಿಂಟಲ್ ಎಂಬತ್ತು ಕೆಜಿ ಬಂತು.
ಅದೇ ಹೆಂಗ ಸರ್?
ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೊಂದ್ ಅಲ್ಲೊಂದು ಇರ್ತೈತ್ರಿ. ಇನ್ನು ಒಂದ್ಸರಿ ಆದ್ಮೇಲೆ ಎರಡನೇ ಸರಿ ಒಳ್ಳೆ ಕಾಯಿ ಇಳುವರಿ ಬಂತು, ಆಗ್ಯದ ಆಗೈತ್ರಿ.
ಹಾಂ ಅದ ಮೊದಲೇ ಕಟಾವ್ ನೀವು ಮೂವತ್ತೆರಡು ಸಾವಿರ ರೂಪಾಯಿ ಆಯ್ತು ರೀ. ಹಾಂ
ಇದು ಎರಡನೇ ಕಟಾವು ಸುಮಾರು ನನಗೆ ಎಂಟು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ರೀ.
ಹ್ಞೂ
ನಿಯರ್ ಒಂದು ತೊಂಬತ್ತು ಸಾವಿರ ರೂಪಾಯಿ ಕಾದು ಒಂದು ಕಟ್ ಒಂದು ಲಕ್ಷ ರೂಪಾಯಿ ನಿಯರ್ ಆತು ಮೊದಲಿಂದಲ.
ಓ ಒಂದು ಲಕ್ಷ ರೂಪಾಯಿ. ಹಾಂ ಹಾಂ
ಅದ್ರಾಗ ಒಂದು ಹತ್ತು ಹದಿನೈದು ಸಾವಿರ ಲೇಬರಿಗೆ ಕೊಟ್ಟಿವಿ.
ಹಾಂ
ನನಗೆ ಉಳಿದಿದ್ದು ಒಂದು ಎಂಬತ್ತು ಸಾವಿರ ರೂಪಾಯಿ ಮಿನಿಮಮ್ ಉಳಿತ್ರಿ ಒಂದು ಸರಿ ಒಂದೇ ಸರಿ.
ಹಾಂ ಹಾಂ ಸರ್ ಇದು ಎಷ್ಟು ಕಟಾವು ಮಾಡ್ಬೋದು ನೀವಾಗ?
ಇದ್ರಿಂದ ಒಳ್ಳೆ ವಾತಾವರಣಕ್ಕೆ ಪೂರಕವಾಗಿ ಇತ್ತಂದ್ರೆ ರೀ ಆರರಿಂದ ಏಳು ಕಟಾವು ಮಾಡ್ಬೋದು.
ಆರರಿಂದ ಏಳು ಕಟ್ ಬರೀ ಹಸಿ ಕಾಯಿ ನಾ ಹೇಳಿದ್ರೆ.
ಏಳು ಕಟಾವು ಹಸೆಕಾಯಿ ರೀ, ಹಸೆಕಾಯಿ ಮಾಡ್ತೀವಿ ನಾವು, ಒಣಕಾಯಿ ಬಿಡೋದಲ್ರಿ.
ಹಾಂ
ಇದು ಹಣ್ಣು ಹರ್ದಂಗೆ ಹಣ್ಣು ಆಗಕ್ಕೆ ಬಿಟ್ರೆ ಗಿಡ ಫೇಲ್ ಆಗ್ತದ್ರಿ.
ಹಾಂ ಹಾಂ
ಈ ಈ ಕಾಯ್ದ ವಿಶೇಷ ಹಣ್ಣು ಆಗಕ್ಕೆ ಬಿಟ್ರೆ ಗಿಡ ದೌಡ ಫೇಲ್ ಆಗ್ತದೆ, ಕೆಟ್ಟೋಗುತ್ತೆ.
ಕೆಟ್ಟೋಗ್ಬಿಡುತ್ತೆ.
ನೀವು ಒಳ್ಳೆ ಟೈಮ್ ಅದನ್ನ ಕಾಯಿ ಹರ್ಕೊಂಡ್ವಿ ಅಂದ್ರೆ ನಾವು ಅದು ಗೆಡಂಗಿಲ್ಲ, ಗಿಡ ಗಿಡ ಕೆಡಂಗಿಲ್ಲ.
ಹಾಂ ಗಿಡ ಕೆಡಾಗಿಲ್ಲ ರೀ. ಅಂದ್ರೆ ಹಣ್ಣುಗಾಯಿ ಬಿಡೋದ ಗಿಡನ.
ಹಣ್ಣು ಆತಂದ್ರೆ ಗಿಡ ಕೆಡ್ತೈತ್ರಿ.
ಹಾಂ ಹಾಂ
ಹಂಗಾಗಿ ಅದು ಹಣ್ಣು ಹಾಕಿ ಹರ್ ಕಾಯಿ ಹರ್ಕೊಂತ ಹೋಗ್ತೀವಲ್ಲ, ಅದಕ್ಕೆ ಲೈಫ್ ಐತಿ.
ಓ ಒಟ್ಟು ಕಾಯಿ ಹರಿದಾಗೆಲ್ಲ ಲೈಫ್ ಐತ್ರಿ ಕಾಯಿ ಇದ್ರದ.
ನಾವು ಹದಿನೈದು ದಿವಸ ಹಂಗೆ ಹ್ಮ್ ಇದಕ್ಕೆ ರೈಟ್ ಟೈಮ್ ಹರಿಬೇಕು.
ಹ್ಮ್
ಮಿನಿಮಮ್ ಐದರಿಂದ ಆರು ಸರಿ ಅಂತೂ ಬರ್ತೈತಿ, ಐದು ಸರಿ ಬಂದೈತಿ.
ಹ್ಮ್
ಈಗ ನಾನು ಮೂರನೇ ಸರಿ, ಇನ್ನು ಎರಡು ಸರಿ ಬರೋದಕ್ಕಂತೂ ತೊಂದರೆನೇ ಇಲ್ಲ.
ಅಲ್ರಿ ಮೂರನೇ ಸರಿ ಅಂದ್ರ ನೋಡ್ರಿ ಸರ್ ಹೆಂಗ್ ಐತ್ ನೋಡ್ರಿ ಇಲ್ಲಿ, ಹಿಂಗ್ ಈಗ ಹಿಂಗ್ ಐತ್ರಿ ಇದು.
ಮೂರನೇ ಸರಿ ಈ ಸರಿ ನಿರೀಕ್ಷೆ ಹಿಂಗೈತಿ. ಈ ಸರಿ ನನ್ನ ನಿರೀಕ್ಷೆ ಇಪ್ಪತ್ತೈದು ಗುಂಟೆ ಐತಲ್ಲ, ಅದಕ್ಕೆ ಸುಮಾರು ಒಂದು ಹದಿನಾಲ್ಕು ಕ್ವಿಂಟಲ್ ಹೆಚ್ಚು ಬರ್ಬೋದು.
ಹ್ಮ್
ಮತ್ ಮೂರು ಕ್ವಿಂಟಲ್ ಇನ್ಕ್ರೀಸ್ ಆಗತ್ತೆ ಹಿಂದಿನ ಸರಿಗಿಂತ,
ಇನ್ಕ್ರಿ ಜಾಸ್ತಿನ ಆಗತ್ತ ಅವ್ರ ಕಡಿಮೆನ ಆಗಲ್ರಿ.
ಹೆಚ್ಚಾತು, ಜಾಸ್ತಿ ಆಗಲ್ಲ, ಕಡಿಮೆ ಆಗಲ್ಲ. ಯಾಕಂದ್ರೆ ಹೋದ್ ಸರಿ ಕಂಪೇರ್ ಮಾಡಿದಾಗ ಇದು ಹೆಚ್ಚು ಪ್ರಮಾಣದ ಕಾಯಿ ಕಾಣಕತೈತಿ ಈ ಸರಿ.
ಹೌದ್ರಿ
ಹ್ಮ್ ಆ ಹೋದ್ ಸರಿಗಿಂತ ನನಗೆ ಹೆಚ್ಚು ಪ್ರಮಾಣ ಕಾಯಿ ಕಾಣಕತೈತಿ.
ಸರ್. ಇದು ಈಗ ಒಂದ್ ಎಂತಲ್ಲ ಅಂದ್ರೆ ಒಂದ್ ಮೂರ್ ಅಡಿ ಐತಿ.
ಬೆಳೆ ಸರ್ ಈ ಮೂರು ಗಡೆ ಐತಿ, ನೀವು ಇನ್ನೂ ನನಗೆ ಇಲ್ಲಿವರೆಗೆ ಬೆಳಿತೈತಿ ಇದು.
ಓ ನಿಮ್ಮ ನಿಮ್ಮ ಎದೆವರೆಗೆ ಬೆಳೆಯುತ್ತೆ ಸರ್,
ಯುಗಾದಿವರೆಗೂ ಇದನ್ನ ಬೆಳೆ ಇಟ್ಕೋಬಹುದು. ನಾನು ಎದೆವರೆಗೆ ಸ್ವಲ್ಪ ಹೆಣ್ಮಕ್ಳು ಗಿಡ ಗಿದ್ರ ಕಾಣಂಗಿಲ್ಲ ಅದ್ರಾಗ.
ಕಾಣಂಗಿಲ್ರಿ
ಚೀಲ ನೀವು ದೊಡ್ಡ ಚೀಲ ಇಟ್ರೆ ಕಾಣಂಗಿಲ್ಲ, ಹುಡ್ಕ್ಯಾಡ್ ತಗೊಂಬಂದಿ ನಾವು.
ಸರ್. ಬೀಜನ ಯಾವಾಗ ಇಟ್ಟಿದ್ರಿ?
ಬೀಜ ಸರ್ ಇಲ್ಲಿಂದ ಮೂರು ತಿಂಗಳು ಅಂತಂದ್ರೆ ನಾವು August, September, June, July, June ಹಿಂಗೆ ಫಸ್ಟ್ ಜೂನ್ ಫಸ್ಟ್ಗೆ ಇಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಜೂನ್ ಫಸ್ಟ್ದಾಗ ನಾವು ಬೀಜ ಇಡ್ತೀನಿ ರೀ.
ಬೀಜ ಇಟ್ರಿ.
ಅವಾಗ ಒಂದು ಸ್ವಲ್ಪ ಇನ್ನೇನು ಮಿರ್ಗನ್ ಮಾಡಿ ಇದು ಸರ್ ಯುಗಾದಿವರೆಗೆ ಬರ್ತದೆ.
ಇದು ಎಲ್ಲಿವರೆಗೆ ಬರುತ್ತೆ? ಅಂದ್ರೆ ಒಳ್ಳೆ ಮಾರ್ಚ್ವರೆಗೆ ಬರುತ್ತೆ.
ಹಾಂ, ಮಾರ್ಚ್ವರೆಗೆ ರೀ.
ಅಂದ್ರೆ ಒಂದ್ ವರ್ಷದವರೆಗೆ ಸಿಗುತ್ತಂತ ಹೆಚ್ಚು ಕಮ್ಮಿ ನಿಮ್ಗೆ.
ಒಂದು ವರ್ಷ ಮಿನಿಮಮ್ ಆರು ತಿಂಗಳು ನೀವು ಈ ಬೆಳೆಯನ್ನ, ಈಗ ಒಂದು ತಿಂಗಳು ಎರಡು ತಿಂಗಳು ಸ್ಟಾರ್ಟ್ ಆಗ್ತದೆ ರೀ ಇದು.
ಹ್ಮ್ ಹ್ಞೂ ರೀ.
ಉರ್ಸಿದ ಮೇಲೆ ನಾವು ಅಗಿ ತೊಂಬರಲ್ಲ, ನಮ್ಮದ ಬೀಜ ಹಿಡಿದ್ವಲ್ಲ ಒಂದು ಎರಡು ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗ್ತೈತಿ ಇದು.
ಹ್ಞೂ ಸರ್.
ಅಗಿ ಹಂತದ ಬೆಳೆದು ಎರಡು ಎರಡೂವರೆ ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗ್ತೈತಿ ರೀ.
ಎರಡು ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಂ ಹಾಂ ಸರ್.
ಇದು ಒಂದು ಹದಿನೈದರಿಂದ ಇಪ್ಪತ್ತು ದಿವ್ಸಕ್ಕೊಮ್ಮೆ ಹರಿತೀವಿ ನಾವು.
ಹಾಂ ಸರ್.
ಹದಿನೈದರಿಂದ ಇಪ್ಪತ್ತು ದಿವ್ಸಕ್ಕೆ ಕರಿತೀವಿ. ಒಂದ್ ಒಂದ್ಸರಿ ಇಪ್ಪತ್ತು ದಿವ್ಸಕ್ಕೆ ಒಂದ್ಸರಿ ಕಾಪು ಹರಿಯೋದು ರೀ.
ಇಪ್ಪತ್ತು ದಿವ್ಸ ಕರಿತೀರಿ ಸರ್.
ಇಪ್ಪತ್ತು ದಿವ್ಸಕ್ಕೆ ಒಂದ್ಸರಿ.
ಹ್ಞೂ ಹ್ಞೂ ಸರ್. ಇದು ಗೊಬ್ಬರ ಅಂದಿರಲ್ಲ, ಯಾವ ಯಾವ ಥರ ಗೊಬ್ಬರ ಮಾಡ್ತೀರಿ?
ಗೊಬ್ಬರ ಸರ್ ನಾನು ಜಾಸ್ತಿ ಹೇಳಿದ್ನಲ್ಲ ನಿಮ್ಗೆ, ಈಗ ಕಾಣ್ತೈತಿ ನಿಮಗೆ.
ಹಾಂ
ನೀವು ಯಾವ ಗಿಡದಾಗ ಹೋದ್ರೂ ಸಮಾನಾಂತರ ಕಾಯಿ ಎಲ್ಲಾರ ನೋಡ್ರಿ, ಎಳೆ ಹಿಂಗೆ ಹಿಂಗೆ ಕೆಳಗೆ ಎಳೆ ಬಿದ್ದೈತ್ರಿ.
ಎಲ್ಲಾರ ನೋಡ್ರಿ ಸರ್. ಹ್ಞೂ ಇದನ್ನ ಬಿದ್ದು ಬಿಡ್ತೀರಿ ಈಗ ಅದು ಬಾ ಕಾಯಿ ಭಾರ ಆಗಿದೆ ಸರ್.
ಹಾಂ, ಹಿಂಗೆ ಗಿಡನೇ ಎಳೆ ಬಿದ್ದೈತಿ ಇದು. ಒಂದ್ ಒಂದ್ ಸರಿ ಹರಿದ ಮೇಲೆನೆ ಇದು ಒಂದ್ ಸ್ವಲ್ಪ ಅಡ್ಡಾಡಕ್ಕೆ ಚಾನ್ಸ್ ಸಿಗ್ತೈತಿ ನಮಗೆ.
ಹಾಂ ಹಾಂ ಸರ್. ಗೊಬ್ಬರ ಮೊದ್ಲ ಪ್ರಿಕಾಷನ್ ಯಾವ ಥರ ಮಾಡ್ತೀರಿ?
ಇದಕ್ಕೆ ನಾನು ಸ್ಟಾರ್ಟಿಂಗ್ ಗೊಬ್ಬರ ಹಾಕಂಗಿಲ್ಲ, ನೇಗಿಲಿ ಹೊಡೆದಿರ್ತೀವಿ.
ನೇಗ್ಲಿ ಹೊಡೆಯೋದಾಗ್ಲಿ? ಹಾಂ ರೀ.
ಸ್ವಲ್ಪ ನಾವು ಹೆಚ್ಚೆಚ್ಚು ನೇಗಿಲಿ ಹೊಡೆ ಜಾಸ್ತಿ ನೀರಾವರಿ ಭೂಮಿಯನ್ನು.
ಹ್ಞೂ ಹಾಂ ಹಾಂ
ಈಗ ಹೋದ್ ಸರಿ ಭೂಮಿ ಹಿಂಗ್ ಒಂದ್ಸರಿ ಉಳುಮೆ ಮಾಡಿದಾಗ ಬಿಸಿಲಿಗೆ ಸ್ವಲ್ಪ ವಾತಾವರಣದಾಗ ಬಿಸಿಲು ಕಾಯ್ಬೇಕು, ಆ ಮಣ್ಣು ಫಲವತ್ತತೆ ಆಗ್ತತಿ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನಾದ್ಮೇಲೆ ನಾವು ಅದನ್ನ ಹದ ಮಾಡಿ ಗೊಬ್ಬರ ಹಾಕ್ತಿವಿ, ಸಗಣಿ ಗೊಬ್ಬರ ಹೇರ್ತೀನಿ.
ಹ್ಞೂ ಸರ್.
ಎಂಡಿ ಎಲ್ಲ ಮಳೆ ಆದಾಗ, ಮಳೆ ಹಾಕಿನ ಮುಂಚೆನ ಮತ್ತೆಲ್ಲ ಹದ ಹದ ಮಾಡ್ಕೊಂಡಿರ್ತೀವಿ, ರೂಟ್ ಹೊಡೆದು ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಸಗಣಿ ಗೊಬ್ಬರ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕುರಿ ತರಿಸಿರ್ತೀನಿ, ಕುರಿ ತರಿಸಿ ನೇಗಿಲಿ ಹೊಡಿತೀವಿ, ಮತ್ತೆ ಕೆಳಗೆ ಹೋಗಿರ್ತೈತೆ ಅದು. ಮುಂದಿನ ವರ್ಷ ಓಪನ್ ಆಗ್ತದೆ ಮಲ್ಚಿಂಗ ಭೂಮಿ.
ಸರ್. ನೇಗಿಲಿ ಹೊಡಿತೀರಿ, ಅರಗ್ತೀರಿ, ಮತ್ತೆ ಕುರಿ ತರಿಸ್ತೀರಿ.
ಕುರಿ ತರಿಸ್ತೀವಿ ಮ್ಯಾಗ, ಕುರಿ ತರಿಸಿ ರೆಡಿ ಇಟ್ಕೊಂಡಿರ್ತೀವಿ ರೀ.
ಹ್ಞೂ ರೀ.
ಒಂದ್ ಮಳೆ ಗಿಡ ಆದ್ರೆ ಕಸ ಹುಡ್ತೈತಿ, ಅದೇನ ಸ್ವಲ್ಪ ಕಸ ಕಡಿಮೆ ಆಗ್ಬೋದು. ಇಲ್ಲ ಅಂದ್ರೂ ಸಾಲ್ ಬಿಟ್ಟು ಬೋದು ಬಿಡ್ತೀವಿ ರೀ.
ಹ್ಞೂ ಹ್ಞೂ ಸರ್.
ಮಳೆ ಆಗ್ಲಿ ದೌಡ್ ಆಗ್ಲಿಲ್ಲ ಅಂದ್ರೆ ಬೋದು ಬಿಟ್ಟು ಬೋದಿಗೆ ನಾವು ಒಂದ್ ಸಾಲಿಗೆ ಹಿಂಗ ಲೇಬರ್ ಹಚ್ಕೊಂಡು ಊರಿಸ್ತೀನಿ ರೀ ಬೀಜ ಇದನ್ನ.
ಹ್ಞೂ ಸರ್. ಊರ್ಸ್ತೀರಿ ಸರ್.
ಸ- ಒಂದ್ ಬೀಜದಿಂದ ಸಗಣಿ ಎಕರೆಗೆ ನಾವು ಟ್ರಾಲಿ ಲೆವೆಲ್ ಅಂದ್ರೆ ಒಂದ್ ಎಕರೆಗೆ ಎರಡು ಟ್ರಿಪ್ ಹಾಕ್ತೀನಿ, ಎರಡರಿಂದ ಮೂರು ಟ್ರಿಪ್ ವರೆಗೆ ಹಾಕ್ತೀವಿ.
ಸಗಣಿ ಗೊಬ್ಬರ ಎಷ್ಟು ಹಾಕಿರ್ತೀರ ಅವಾಗ? ಎರಡು ಟ್ರಿಪ್. ಕುರಿ ಎಷ್ಟು ದಿವ್ಸ ತರಬಿಡ್ತೀರಿ?
ಕುರಿ ಹಟ್ಟಿಗಳು ಇಲ್ಲೇ ಬಂದಿರ್ತಾರಲ್ರಿ ಕುರಿಯರು, ಅವ್ರ ಹಟ್ಟಿ ಲೆಕ್ಕದಾಗ ಅವ್ರ ಹಂಗ ತಮ್ಮ ಲೆಕ್ಕದಾಗ ತರ್ತಾರೆ ಹಂಗ ಅವ್ರು ಇಷ್ಟು ಈಗ ಒಂದ್ ಎರಡು ಎಕರೆ ತುಂಬ್ಸೋಕೆ ಎಂಟು ದಿವಸ ಹತ್ತು ದಿವಸ ಹಾಕ್ತಾರ.
ಹ್ಮ್ ಅದು ಮೇ ಹಾಂ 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 ಹಾಂ
ಅವ್ ಕುರಿ ಭಾಳ ಇದ್ರೆ ಭಾಳ ಹಾಕ್ತಾರ, ಯಾರೋ ಹೋಗ್ತಾರ ಒಟ್ಟು ಕುರಿ ಬರ್ತಾರ ಅಂದ್ರೆ ನಾವು ಹಾಕ್ಸ್ತೀವಿ.
ಹಾಂ ಸರ್. ಹೋ ಒಟ್ಟು ಇಲ್ಲಿ ಬಂದಂದ್ರೆ ಯಾಕೆ ಕುರಿ ನಿಮ್ಮ ಹೊಲ್ದಾಗ ಇರೋದಾರ.
ಅದು ಒಳ್ಳೆ ಹಾಕದ ರೀ ಕುರಿ ಹಾಕಿ ಪ್ರತಿ ವರ್ಷ ಜಗ್ಗ ಹಾಕ್ತೀವಿ ಅವ್ರನ್ನ. ಗೊಬ್ಬರ ಹಾಕಿವಿ ಹಾಕಲ್ಲ ಅನ್ನಂಗಿಲ್ಲ, ಅದು ಪ್ರತಿ ವರ್ಷ ಬಂದ್ರೆ ಪ್ರತಿ ವರ್ಷ ಹಾಕಿಸ್ತೀವಿ.
ಹಾಂ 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 ಹ್ಞೂ ಹ್ಞೂ ಗೊಬ್ಬರ ಆಯ್ತು ಸರ್ ಈಗ ಯಾವ್ದು ಸಗಣಿ ಗೊಬ್ಬರ ಆಯ್ತು ರೀ, ಕುರಿ ಗೊಬ್ಬರ ಆಯ್ತು.
ಹಾಂ ರೀ. ಸರ್ಕಾರಿ ಗೊಬ್ಬರ ಐತಲ್ಲ, ನಾನು ಸ್ಟಾರ್ಟಿಂಗ್ ಬಳಸಂಗಿಲ್ಲ, ಬಳಸಲ್ಲ, ಹಂಗೆ ಊರಿಸ್ತೀವಿ ಅವ್ನ.
ಹ್ಞೂ ಹ್ಞೂ ಒಟ್ಟ ಬಳಸಲ್ರಿ. ಹಾಂ
ಹಂಗ ಊರ್ಸಿ ಏನ್ ಮಾಡ್ತೀವಿ ಅಂತಂದ್ರೆ ಕ- ಅಲ್ಲೇ ಇನ್ನೇನು ಒಂದ್ ತಿಂಗಳ ಗಿಡ ಆದ್ಮೇಲೆ ಅವಾಗ ಸ್ವಲ್ಪ ಡಿ ಎ ಪಿ ಇವನ್ನೇನೋ ಸ್ವಲ್ಪ ಕೊಡ್ತೀವಿ.
ಹ್ಞೂ ಹ್ಞೂ ಅದು ಮಿನಿಮಮ್ ಹೆಚ್ಚು ಹೆಚ್ಚಿಗೆ ಕೊಡಲ್ಲ, ಸ್ವಲ್ಪ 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 ಒನ್ ಟೈಮ್ ಬಿಡ್ರಿ, ಎರಡು ಟೈಮ್ ಕೊಡ್ತೀರಿ.
ಅದು ಎಕರೆ ಒಂದ್ ಚೀಲ ಭಾಳ ಹೆಚ್ಚು ಸ್ವಲ್ಪ ಸ್ವಲ್ಪ ರೀ, ಒನ್ ಟೈಮ್ ಅಷ್ಟೇ ಕೊಡ್ತೀವಿ.
ಹ್ಞೂ
ಅದು ಎರಡು ಸರಿ ಆದ್ಮೇಲೆ ಒಂದ್ ಸರಿ ಗೊಬ್ಬರ ಕೊಡ್ತೀವಿ ಅದಕ್ಕೆ.
ಹ್ಞೂ ಅಂದ್ರೆ ಒಂದು ಸರಿ ಕಟಾವು ಮಾಡಿದ್ರೆ,
ಹಾ, ಎರಡು ಸರಿ ಕಟಾವ್ ಮಾಡ್ತೀವಿ, ಎರಡು ಸರಿ ಕಾಯಿ ಕಂಡ್ಮೇಲೆ ಒಂದ್ ಸರಿ ಗೊಬ್ಬರ ಕೊಡ್ತೀವಿ, ಒಂದ್ ಸರಿ ಗೊಬ್ಬರ ಕೊಡ್ತೀನಿ, ಪ್ರತಿ ಸರಿ ಕೊಡಲ್ಲ.
ಓ ಎರಡು ಸರಿ ಕಟಾವು ಮಾಡಿದ್ರೆ ಒಂದು ಸರಿ ಗೊಬ್ಬರ ಕೊಡ್ತೀರಿ. ಅದು ಯಾವ್ದು ಸರ್ ಕಾಂಪ್ಲೆಕ್ಸ್?
ಅದು ಡಿ ಎ ಪಿ ಕೊಡ್ತೀನಿ ರೀ, ಒಂದು ಇಪ್ಪತ್ತು ಇಪ್ಪತ್ತು ಕಾಂಪ್ಲೆಕ್ಸ್ ಕೊಡ್ತೀವಿ.
ಹಾಂ
ಬಿಟ್ರೆ ನಾನು ಪೊಟ್ಯಾಶ್ ಕೊಡ್ತೀವಿ.
ಹಾಂ ಹಾಂ
ಪೊಟ್ಯಾಶ್ ಸ್ವಲ್ಪ ಕಡಿಮೆ ಪ್ರಮಾಣ, ಅದು ಮ್ಯಾಗ ಹೋಗಿದ್ರೆ ಇದು ಎಲೆ ಸುಡ್ತದೆ, ಅದನ್ನ ಬುಡಕ್ಕೆ ಹೋಗ್ಬೇಕಲ್ಲ, ಪೊಟ್ಯಾಶ್ ಹಾಕೋದು ಕಡಿಮೆ.
ಹಾಂ ಹಾಂ ಹಾಂ
ಡಿ ಎ ಪಿ ಇಪ್ಪತ್ತು ಇಪ್ಪತ್ತು ಇವನ್ ಹಾಕ್ತೀನಿ ನಾನು, ಇಪ್ಪತ್ತು ಇಪ್ಪತ್ತು ಇವೇ ಜಾಸ್ತಿ ರೀ.
ಇಪ್ಪತ್ತೈದು.
ಮತ್ತೆ ಅದು ಯಾವುದನ್ನು ಬಳಸ ಯೂರಿಯಾ ಅಂತೂ ಬಳಸಂಗಿಲ್ಲ ನಾವು.
ಹ್ಞೂ
ಯೂರಿಯಾ ಬಳಸೋದ್ರಿಂದ ಭೂಮಿ ಮೃದುತೆ ಕಡಿಮೆ ಆಕತಿ, ಹಾರ್ಡ್ ಆಕತಿ.
ಹ್ಞೂ ಹ್ಞೂ
ಹಾರ್ಡ್ ಆಗೋದ್ರಿಂದ ಬೇರುಗಳ ಸಂಖ್ಯೆ ಕಡಿಮೆ ಆಕತಿ ಅನ್ಸುತ್ತೆ.
ಹ್ಞೂ ಹ್ಞೂ
ಒಂದು ಇತ್ತೀಚಿನ ನಮ್ಮ ರೈತರು ಏನ್ ಮಾಡಿದ್ರು, ಮೊದಲು ನಮ್ಮ ಅಪ್ಪರ ಕಾಲದಾಗಿಂದ ಏನ್ ಮಾಡಿದ್ರು, ಎಡಿ ಹೊಡೆದಂಗೆಲ್ಲ ಚಲೋ ಬರ್ತದೆ ಮೆಣಸಿನ ಗಿಡ ಅಂತ.
ಹ್ಞೂ
ನಾನು ಹಂಗಲ್ರಿ, ಎಡಿ ಯಾವಾಗ ಹೊಡಿತೀನಿ ಅಂದ್ರೆ ಸಣ್ಣ ಇದ್ದಾಗ ಹೊಡಿತೀನಿ, ಕಾಯಿ ಹಂತಕ್ಕೆ ಬಂದ ಎಡಿ ಹೊಡೆಯಂಗಿಲ್ಲ,
ಹ್ಞೂ ಅಂದ್ರೆ ಸರ್ ನೀವು ಹೊರಗದ ಬೇಡ ಅಂತೀರಿ.
ಬೇಡ. ಕಾಯಿ ಬಿಡಕತ್ತ ಹೊಡೆಯಂಗಿಲ್ರಿ.
ಅಂದ್ರೆ ನೀವು ಹೆಚ್ಚು ಕಮ್ಮಿ ಒಂದು ಮೂವತ್ತು ದಿನದವರೆಗೆ ಎಡಿ ಕಳೆ ತೆಗಿ.
ಅಲ್ಲ, ಮೂವತ್ತೊಂದು ಒಂದು ಒಂದೂವರೆ ತಿಂಗಳ ರೀ, ಮೂವತ್ತೊಂದುವರೆಗೆ ರೀ ಕಾಯಿ ಹಂತ ಕಾಯಿ ಸ್ಟಾರ್ಟ್ ಆತಂದ್ರಿ ಒಂದ್ಸರಿ ಬಿಟ್ಟಾಗ ಪರವಾಗಿಲ್ಲ, ಒಂದ್ ಸ್ವಲ್ಪ ಓಡ್ ಮಾಡ್ಕೊಂಡ್ಬಿಡ್ತೀನಿ ರೀ ಅದನ್ನ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವಾಗ ಓಡ್ ಮಾಡ್ಕೊಂಡು ನೀರು ಹೋಗಕ್ಕೆ ಜಾಡ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ
ಅದಾದ್ಮೇಲೆ ನೀರು ನಾನು ಎಡಿ ಹೊಡೆಯಂಗೆ ಇಲ್ಲ ಅದನ್ನ. ಜಾಸ್ತಿ ಎಡಿ ಹೊಡೆಯೋದ್ರಿಂದ ಒಂದು ಲಾಸ್ ಐತ್ರಿ, ಆ ಬೇರು ಹರಿತೈತ್ರಿ ಅದು.
ಯಾವ ಥರ ಸರ್? ಹಾಂ ರೀ.
ಆ ಬೇರು ಈಗ ನಮ್ಮಲ್ಲಿ ಇಂದ ಹಳೆ ಒಂದಿಷ್ಟು ಜನ ಹೇಳ್ತಿದ್ರು, ಹಳೆ ಬೇರು ಹೊಸ ಚಿಗುರು ಅಂತ.
ಹ್ಞೂ ಹ್ಞೂ
ಹಳೆ ಬೇರು ಹೊಸ ಚಿಗುರು ಕೊಡಕ್ ಸಾಧ್ಯತೆ ಐತ್ರಿ,
ಹಳೆ ಬೇರು ಹೊಸ ಚಿಗುರು ಕೊಡುತ್ತೆ, ಅದ ಹಳೆ ಬೇರು ಹರಿಬಾರ್ದು.
ಹೊಸ ಹೊಸ ಚಿಗುರು ಕೊಡೋದು. ಹಂಗಾಗಿ ಹರಿಬಾರದು ಅಂತ ನನ್ನ ಉದ್ದೇಶ.
ಓ
ಅದ ಅದು ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದು, ಬುಟ್ಟು ಎಡಿ ಹೊಡೆಯೋದನ್ನ ಬುಟ್ಟಿದ್ಕ ಒಳ್ಳೆ ಕಾಯಿ ಬಿಟ್ಟಿತ್ತು ನಂದು ಒಂದ್ಸರಿ.
ಹ್ಞೂ ಓ.
ಅದನ್ನ ನಾನು ಕಂಟಿನ್ಯೂ ಮಾಡ್ಕೊಂಡೆ. ನಾನು ಏನ್ರಿ ಇಲ್ಲಿ ನಾನ್ ಕಲ್ತಿರೋದು ಅದು ಭೂಮಿ ಹೆಂಗ್ ನನಗೆ ಅದನ್ನ ಬಿಟ್ಟಾಗ ನಾನು ಬ್ಯಾಡ ಅಂತ ಬೇಸರ ಮಾಡ್ಕೊಂಡು.